ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾದಪೂರ್ವಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಕಲ್ಯಾಣಂ ಹರಿಹಯಮುಖಾವಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋऽಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಭಾರತದಲ್ಲಿ ಹಲವಾರು ಸಂದೇಶಗಳನ್ನ ನಮಗೆ ನೀಡಿದ್ದಾರೆ. ಋಷಿಗಳಲ್ಲಿ ಅತ್ಯಂತ ಪ್ರಖ್ಯಾತರಾಗಿರುವಂಥವರು ಅಗಸ್ತ್ಯ ಮಹರ್ಷಿಗಳು. ಒಂದ್ಸಾರೆ ಅಗಸ್ತ್ಯ ಮಹರ್ಷಿಗಳ ಒಂದು ಮಹಾಮಹಿಮೆಯನ್ನ ನಾವು ತಿಳಿಯಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಅಗಸ್ತ್ಯ ಋಷಿಗಳು ವಿವಾಹವನ್ನ ಮಾಡಿಕೊಳ್ಳಬೇಕು ಅಂತ ಹೇಳಿ ಇಚ್ಛೆಯನ್ನ ಪಟ್ಟಂತಹ ಸಂದರ್ಭದಲ್ಲಿ ವಧುವನ್ನ ಹುಡುಕ್ತಾ ವಿದರ್ಭ ರಾಜನನ್ನ ಭೇಟಿಯಾಗ್ತಾರೆ. ಮಹಾಪ್ರಖ್ಯಾತರಾಗಿರುವಂತಹ ರಾಜ ವಿದರ್ಭ ರಾಜ, ನಿನ್ನ ಮಗಳಾಗಿರುವಂತಹ ಲೋಪಾಮುದ್ರೆಯನ್ನ ನಾನು ವಿವಾಹ ಆಗಬೇಕು ಅಂತ ಅನ್ಕೊಂಡಿದ್ದೀನಿ, ನನಗೆ ವಿವಾಹವನ್ನ ಮಾಡಿಕೊಡಬೇಕು ಅಂತ ಹೇಳಿ ಅಗಸ್ತ್ಯ ಋಷಿಗಳು ವಿದರ್ಭ ರಾಜನನ್ನ ಕೇಳಿದಾಗ ಲೋಪಾಮುದ್ರೆ ಒಪ್ಪಿದ್ದಾಳೆ. ಅರಮನೆಯಿಂದ ಆಶ್ರಮಕ್ಕೆ ಲೋಪಾಮುದ್ರೆ ಮತ್ತು ಅಗಸ್ತ್ಯರು ಇಬ್ರು ಬಂದಿದ್ದಾರೆ. ಇಲ್ಲಿ ನಾವು ತಿಳಿಬೇಕಾಗಿರುವಂತಹ ವಿಷಯ, ರಾಜನ ಮಗಳಾಗಿರುವಂತಹ ರಾಜಕುಮಾರಿಯಾಗಿರುವಂತಹ ಲೋಪಾಮುದ್ರೆ ತ್ಯಾಗದ ಪ್ರತೀಕವಾಗಿರುವಂತಹ, ತಪಸ್ಸಿನ ಸಂಕೇತವಾಗಿರುವಂತಹ, ಮಹಾಜ್ಞಾನಿಗಳಾಗಿರುವಂತಹ ಅಗಸ್ತ್ಯರನ್ನ ಹಿಂಬಾಲಿಸಿದ್ದಾಳೆ. ತಂದೆಯ ಅರಮನೆಯ ಸುಖಯಲ್ಲಿ ಸಮೃದ್ಧಿಯಲ್ಲಿ ತೇಲಾಡ್ತಾ ಇರುವಂತಹ ಲೋಪಾಮುದ್ರೆ ಅಗಸ್ತ್ಯರನ್ನ ಮದುವೆ ಮಾಡಿಕೊಂಡು ಯಾವುದೇ ಸುಖದ ಸಾಧನವನ್ನ ಅಪೇಕ್ಷೆ ಮಾಡಲಿಲ್ಲ. ಇವಳ ಸಂಯಮ ಬಹಳ ಮೆಚ್ಚಬೇಕಾಗಿರುವಂಥದ್ದು.
ಅಭಾವ ವೈರಾಗ್ಯ ಅಲ್ಲ, ಎಲ್ಲವೂ ಇದ್ದು ಯಾವುದನ್ನೂ ಅಪೇಕ್ಷೆ ಪಡದೇ ಇರುವಂತಹ ವಿಶಿಷ್ಟವಾದ ಸ್ವಭಾವ ಲೋಪಾಮುದ್ರೆಯಲ್ಲಿ ನಾವು ಕಾಣಬಹುದು. ಇಂತಹ ಇವಳ ಸಂಯಮ, ಮನಸ್ಸಿನ ದಾಢ್ಯತೆ, ಇದನ್ನೆಲ್ಲವನ್ನ ನೋಡಿ ಅಗಸ್ತ್ಯರು ಬಹಳ ಸಂತೋಷ ಪಟ್ರಂತೆ ಮನಸ್ಸಿನಲ್ಲಿ. ಒಳ್ಳೆಯ ಹೆಂಡತಿಯನ್ನು ನಾನು ಪಡೆದಿದ್ದೀನಿ, ಭಗವಂತನ ಅನುಗ್ರಹ. ಸ್ವಲ್ಪ ದಿವಸ ಆದ ಮೇಲೆ ಲೋಪಾಮುದ್ರೆ ಸ್ತ್ರೀ ಸಹಜವಾಗಿರುವಂತಹ ಆಸೆ ಆಕಾಂಕ್ಷೆಗಳನ್ನ ತನ್ನ ಗಂಡನಾಗಿರುವಂತಹ ಅಗಸ್ತ್ಯರ ಮುಂದೆ ಹೇಳ್ತಾಳಂತೆ, ನನಗೆ ಒಳ್ಳೆಯ ಬಟ್ಟೆ, ಉಡಲು ತೊಡಲು ಬೇಕಾಗಿರುವಂಥದ್ದು, ಆಭರಣ ಬೇಕು, ನನಗೆ ನೀವು ಕೊಡ್ಸ್ರಿ ಕೊಡ್ರಿ. ಆಗ ಲೋಪಾಮುದ್ರೆ ಹೀಗೆ ಕೇಳಿದ ಕೂಡಲೇ ಅವರೊಂದು ಮಾತು ಹೇಳ್ತಾರೆ ಅಗಸ್ತ್ಯ ಮಹರ್ಷಿಗಳು, ಮೂಗು ಹಿಡಿದು ಆಶ್ರಮದಲ್ಲಿ ಕೂಡುವಂತಹ ಮುನಿಯ ಹತ್ರ ನಿನ್ನ ಬಯಕೆಯನ್ನ ಹೇಳ್ತಾ ಇದ್ದೀಯಾ, ಇಷ್ಟೆಲ್ಲ ಬಯಕೆಯನ್ನು ಈಡೇರಿಸ್ಲಿಕ್ಕೆ ನಾನು ಎಲ್ಲಿಂದ ಹಣ ತರಲಿ, ನಾನು ತಪಸ್ವಿ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿ ಅಗಸ್ತ್ಯ ಋಷಿಗಳು ಹೇಳ್ದಂತಹ ಸಂದರ್ಭದಲ್ಲಿ ಲೋಪಾಮುದ್ರೆ ಹೇಳ್ತಾಳೆ, ಗಂಡನಿಗೆ ಹೇಳುವಂತಹ ಮಾತು ನೋಡಿ ಎಂತ ಒಳ್ಳೆಯ ಮಾತನ್ನು ಹೇಳ್ತಾಳೆ. ನೀವು ಋಷಿಗಳು, ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ನನಗೆ ಬಹಳ ಚೆನ್ನಾಗಿ ಗೊತ್ತು. ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸೃಷ್ಟಿ ಮಾಡುವಂತಹ ತಾಪಸ ಶಕ್ತಿ, ತಪಸ್ಸಿನ ಬಲ ನಿಮ್ಮ ಹತ್ರ ಇದೆ, ಅದು ನನಗೆ ಗೊತ್ತು. ಹಾಗಾಗಿ ನಿಮ್ಮನ್ನ ಕೇಳ್ತಾ ಇದ್ದೀನಿ, ನನಗೆ ಬೇಕು ಆ ಪದಾರ್ಥಗಳನ್ನು ತಂದ್ಕೊಡ್ರಿ ಅಂತ ಹೇಳಿ ಗಂಡನನ್ನ ಕೇಳಿರುವಂತಹ ಸಂದರ್ಭ. ಸತಿಯ ಮುಗ್ಧತೆಯನ್ನ ಕಂಡು ಅನುಕಂಪ ಉಂಟಾಗಿ ಅಗಸ್ತ್ಯ ಮಹರ್ಷಿಗಳು ಒಂದು ಮಾತು ಹೇಳ್ತಾರೆ ಹೆಂಡತಿಗೆ, ಬಹಳ ಪ್ರೀತಿಯಿಂದ ಕರೆದು ಅವಳಿಗೆ ಹೇಳುವಂತಹ ಮಾತು, ಶ್ರಮದಿಂದ ಸಂಪಾದನೆ ಮಾಡಿರುವಂತಹ ಈ ಏನು ತಪಸ್ಸಿದೆ ಅಲ್ಲ, ಆ ತಪಸ್ಸಿನ ಉಪಯೋಗವನ್ನ, ಅಂದ್ರೆ ಆ ತಪಸ್ಸಿನ ಫಲವನ್ನ ದೇಶಕ್ಕಾಗಿ ಅಥವಾ ಪರರಿಗಾಗಿ ಒಳ್ಳೆಯದನ್ನ ಮಾಡ್ಲಿಕ್ಕೋಸ್ಕರವಾಗಿ ಅದನ್ನು ಉಪಯೋಗಿಸಬೇಕು. ನಮ್ಮ ಸ್ವಾರ್ಥಕ್ಕಾಗಿ ಆ ತಪಸ್ಸನ್ನ ಬಳಸಬಾರದು. ನಮ್ಮ ಸ್ವಾರ್ಥಕ್ಕಾಗಿ ನಾವೇನಾದ್ರೂ ಆ ಫಲವನ್ನ ಬಳಸಿದ್ದೇ ಆದರೆ ಅದು ದುರ್ವಿನಿಯೋಗ ಆಗುವಂತಹ ಸಂದರ್ಭ.
ಅಂತ ಹೇಳಿ ಒಂದು ಮಾತು ಹೇಳ್ತಾರೆ. ಆಗಲಿ, ನಿನ್ನ ಇಚ್ಛೆಯನ್ನ ನೀನೇನ್ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿನ್ನ ಇಚ್ಛೆಯನ್ನ ಒಂದು ಒಳ್ಳೆಯ ಸಂದರ್ಭವನ್ನ ನೋಡಿ ನಾನು ಅವಶ್ಯವಾಗಿ ಪೂರ್ಣ ಮಾಡ್ತೀನಿ ಅಂತ ಹೇಳಿ ಅಗಸ್ತ್ಯ ಮಹರ್ಷಿಗಳು ಅವಳ ಮನಸ್ಸನ್ನ ಸಂತೋಷಪಡಿಸಿದ್ದಾರೆ. ಅಗಸ್ತ್ಯ ಋಷಿಗಳ ಶರೀರ ಬಹಳ ಕಠಿಣವಾಗಿರುವಂಥದ್ದು, ಮನಸ್ಸು ಹೂವಿನಷ್ಟು ಮೃದುವಾಗಿರುವಂಥದ್ದು, ಬಹಳ ಮೃದು ಮನಸ್ಸು, ಶರೀರ ಮಾತ್ರ ಬಹಳ ಕಠಿಣವಾಗಿರುವಂಥದ್ದು. ಎಲ್ಲ ಭೋಗ ಭಾಗ್ಯಗಳನ್ನ ತನ್ನ ತಂದೆ ಮನೆಯಲ್ಲಿ, ರಾಜನ ಮನೆ ಎಲ್ಲವನ್ನ ಬಿಟ್ಟು ತನಗೋಸ್ಕರವಾಗಿ ಹಿಂಬಾಲಿಸಿ ಬಂದಿರುವಂತಹ ಲೋಪಾಮುದ್ರೆಯ ಈ ಅಪೇಕ್ಷೆಗಳನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡು ಅವರು ಆಗ್ಲಿ ಅವಶ್ಯವಾಗಿ ಪೂರ್ಣ ಮಾಡ್ತೀನಿ ಅಂತ ಹೇಳಿ ಮನಸ್ಸಿನಲ್ಲೇ ಇಟ್ಟುಕೊಂಡು ಅವಳಿಗೆ ಹೇಳಿದ್ದಾರೆ. ಅಗಸ್ತ್ಯರ ಸ್ವಭಾವ ಹೇಗೆ ಅಂದ್ರೆ, ಮೂಲತಃ ಅವರು ತಪಸ್ವಿಗಳಾಗಿದ್ರು, ಜಗತ್ತಿನ ಎಲ್ಲ ಲೌಕಿಕದ ಜ್ಞಾನ ಅವರಲ್ಲಿ ಬಳಿಯಿತ್ತು, ಎಲ್ಲವನ್ನೂ ಅರಿತಂಥವರು. ಸತಿಯ ಬಯಕೆಯನ್ನ ಈಡೇರಿಸಬೇಕು ಅಂತ ಹೇಳಿ ರಾಜ ಮಹಾರಾಜರಲ್ಲಿ ಅವರು ಸಂಚಾರವನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಪತಿಯ ಕರ್ತವ್ಯ ಸತಿಯನ್ನ ಸಂತೋಷಪಡಿಸುವಂಥದ್ದು, ಸತಿಯ ಪ್ರಾಮಾಣಿಕವಾದ ಆಕಾಂಕ್ಷೆಯನ್ನ ಪೂರ್ಣ ಮಾಡುವಂಥದ್ದು, ಅದು ಶಾಸ್ತ್ರ ಸಮ್ಮತವಾಗಿರುವಂಥದ್ದು. ಹಾಗಾಗಿ ರಾಜ ಮಹಾರಾಜರನ್ನ ಕೇಳೋಣ ಅಂತ ಹೇಳಿ, ಸ್ವಾರ್ಥಕ್ಕಾಗಿ ಅಲ್ಲ, ದೇಶದ ಭದ್ರತೆಗೋಸ್ಕರವಾಗಿ ಅಂತ ಹೇಳಿ ಅವರು ಹೊರಟಿರುವಂಥದ್ದು. ಇವೆಲ್ಲ ನಮಗೆ ಸಂದೇಶವನ್ನ ಕೊಡುವಂಥದ್ದು. ಯಾರು ಹಾಳಾದ್ರೆ ಏನು, ನಾ ಮಾತ್ರ ಚೆನ್ನಾಗಿದ್ರೆ ಸಾಕು ಅಂತ ಯಾವತ್ತೂ ಹೇಳ್ದವರಲ್ಲ ಹಿಂದಿನ ಋಷಿಮುನಿಗಳೆಲ್ಲ. ದೇಶದ ಭದ್ರತೆ, ದೇಶದ ಒಂದು ಅಸ್ಥಿತತೆ ಅವೆಲ್ಲ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಯಾರಿಗಾಗಿ ನಾವು ಮಾಡುವಂತಹ ಸ್ವಲ್ಪ ತ್ಯಾಗ ಇದೆ ಅಲ್ಲ, ಅದು ಅನಂತವಾದ ಫಲವನ್ನ ಕೊಡುವಂಥದ್ದು. ಹಾಗಾಗಿ ಅವರು ರಾಜ್ಯರನ್ನ ಭೇಟಿಯಾಗಲಿಕ್ಕೋಸ್ಕರವಾಗಿ ಹೊರಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರ ಒಂದು ಆಖ್ಯಾನದಲ್ಲಿ ನಾವು ಕಾಣುವಂಥದ್ದು, ಎಲ್ಲ ಪ್ರಜೆಗಳನ್ನ ಶೋಷಣೆ ಮಾಡಿ ಅಪಾರವಾಗಿರುವಂತಹ ಸಂಪತ್ತನ್ನ ಕೂಡಿ ಹಾಕಿದಂಥವನು ಇಲ್ವಲ ಅನ್ನುವಂತಹ ರಾಕ್ಷಸ. ಬಂದಂತಹ ಅತಿ ಯಾರಾದರೂ ಅವರ ಮನೆಗೆ ಬಂದಂತಹ ಅತಿಥಿಗಳಿಗೆ ತನ್ನ ತಮ್ಮ ವಾತಾಪಿಯ ಮಾಂಸವನ್ನೇ ಉಪಹಾರವನ್ನಾಗಿ ನೀಡ್ತಾ ಇದ್ದ. ಯಾರಿಗೂ ಗೊತ್ತೇ ಆಗ್ತಿರ್ಲಿಲ್ಲ, ಇವೆಲ್ಲ ಮಾಯಾ, ಮಾಯಾದಿಂದ ಮಾಡುವಂತಹ ವ್ಯಾಪಾರ. ಬಂದಂತಹ ಅತಿಥಿಗಳು ಉಂಡ ಮೇಲೆ ಇವನು ಜೋರಾಗಿ ಕೂಗ್ತಿದ್ದ, ವಾತಾಪಿ ಹೊರಗಡೆ ಬಾ ಅಂತ ಕೂಗ್ತಿದ್ದ. ಯಾವಾಗ ಇವನು ಹೇಗೆ ಹೇಳ್ತಿದ್ನೋ, ಅತಿಥಿ ಬಂದಿರ್ತಾರಲ್ಲ ಅವರ ಹೊಟ್ಟೆಯನ್ನ ಸೀಳಿ ಸಂತೃಪ್ತಿಯ ಅಟ್ಟಹಾಸವನ್ನ ಗೈತ ಆ ರಾಕ್ಷಸ ಹೊರಗೆ ಬರ್ತಾ ಇದ್ದ. ಹೀಗೆ ನೂರಾರು ಸಾವಿರಾರು ಜನನ್ನ ಸಂಹಾರ ಮಾಡಿದ್ರು ಇಬ್ರು, ಇವರಿಬ್ರು ಸೇರಿ. ಈ ವಿಷಯ ಅಗಸ್ತ್ಯ ಋಷಿಗಳಿಗೆ ತಿಳಿದಿರುವಂಥದ್ದು. ಮಹಾಜ್ಞಾನಿಗಳು, ತಪಸ್ವಿಗಳು, ತ್ರಿಲೋಕ ಸಂಚಾರ ಮಾಡುವಂಥವ್ರು, ಎಲ್ಲ ಕಡೆ ಹೋಗಿ ಭಗವಂತನ ಒಂದು ಮಹಾಮಹಿಮೆಯನ್ನು ತಿಳಿಸುವಂಥವ್ರು. ಇವರ ಮನೆಗೂ ಇವರು ಬಂದಂತಹ ಸಂದರ್ಭ ಅವರಿಗೆ ತಿಳಿದಿದೆ. ಅಗಸ್ತ್ಯರಿಗೆ ಸ್ವಾಗತ ಕೋರಿದ್ರು. ಇಬ್ರು ಅಣ್ಣ ತಮ್ಮ ಸೇರಿ ನಮ್ಮನೆಗೆ ಬರಬೇಕು ಊಟಕ್ಕೆ. ಇಲ್ವಲ ಯಥಾ ಪ್ರಕಾರ ವಾತಾಪಿಯ ಮಾಂಸವನ್ನ ಬಡಿಸಿದ್ದಾನೆ. ಉಂಡ ಮೇಲೆ ಅಗಸ್ತ್ಯ ಋಷಿಗಳು ಇವನು ಮತ್ತೆ ಕರೆದ. ಕರೆಯೋಕ್ಕಿಂತ ಮುಂಚೆ ಮೆಲ್ಲಕ್ಕೆ ಹೊಟ್ಟೆ ಮೇಲೆ ಕೈಯಾಡಿಸ್ಕೊಂಡ್ರು ಅಗಸ್ತ್ಯ ಋಷಿಗಳು. ವಾತಾಪಿ ಜೀರ್ಣೋಭವ ಅಂತ ಹೇಳಿ ಹೊಟ್ಟೆ ಮೇಲೆ ಕೈಯಾಡಿಸ್ಕೊಂಡಿದ್ದಾರೆ. ಇವನು ಎಷ್ಟೇ ಕೂಗಿದ್ರು ಅಣ್ಣ ತಮ್ಮ ಬರಲೇ ಇಲ್ಲ. ಇವರ ಒಂದು ಹುಂಕಾರಕ್ಕೆ ಅವನು ಜೀರ್ಣವಾಗಿ ಹೋಗಿದ್ದಾನೆ, ಬೂದಿಯಾಗಿ ಬಿಟ್ಟ. ಹಾಗೆ ಆ ಅಗಸ್ತ್ಯ ಋಷಿಗಳು ಅವನ ಯಾವಾಗ ಇವನು ತಮ್ಮ ಬರಲಿಲ್ಲೋ ಅಣ್ಣನಿಗೆ ಕೋಪ ಬಂದಿದೆ, ಹೊಡಿಬೇಕು ಅಂತ ಆಯುಧವನ್ನು ಎತ್ತಿದ್ದಾನೆ. ಇವರು ಒಂದ್ಸಾರಿ ಹುಂಕಾರ ಮಾಡಿದ್ರು ಅಷ್ಟೇ, ಆ ಹುಂಕಾರದಿಂದ ಇಲ್ವಲ ಬಲಿಯಾಗಿ ಹೋಗಿದ್ದಾನೆ, ಬೂದಿಯಾಗಿ ಹೋಗಿದ್ದಾನೆ. ಆ ಎಲ್ಲ ಸಂಪತ್ತನ್ನ ಪಡೆದುಕೊಂಡು ಎಲ್ಲರಿಗೂ ಹಂಚಿದ್ದಾರೆ. ಇಲ್ಲಿ ನಾವು ತಿಳಿಯುವಂತಹದ್ದು ಒಂದು ಬಹಳ ಮುಖ್ಯವಾದ ಅಂಶ ಇದೆ. ಇಲ್ವಲ ನೀಡಿದಂತಹ ನಿಷಿದ್ಧವಾದ ಆಹಾರವನ್ನ ಬೇರೆಯವರು ಯಾರೇ ಬಂದಿರೋರು ಇದ್ರಲ್ಲ, ಅವರೆಲ್ಲ ಮೈ ಮರೆತಾ ಮೈ ಮರೀತಾ ಇದ್ರು, ಏ ಭಾರಿ ಚೆನ್ನಾಗಿದೆ. ನಿಷಿದ್ಧವಾದ ಆಹಾರವನ್ನ ಯಾವಾಗಲೂ ಬಿಡಬೇಕು ಅಂತ ಶಾಸ್ತ್ರದ ಆದೇಶ. ಆದರೆ ನಿಷಿದ್ಧವಾದ ಪದಾರ್ಥವನ್ನ ತಿನ್ನೋದ್ರಲ್ಲೇ ನಾವು ಸಮಯವನ್ನ ಕಳೆದು ಬಿಡ್ತೀವಿ. ಯಾವಾಗ ನಿಷಿದ್ಧ ಆಹಾರವನ್ನ ನೀವು ಸ್ವೀಕಾರ ಮಾಡ್ತೀರೋ ಆಗ ನಿಮ್ಮ ಶರೀರ, ಮಾತು ಮತ್ತು ದೇಹ ಎಲ್ಲವೂ ಕೆಟ್ಟು ಹೋಗುವಂತಹ ಸಂದರ್ಭ. ದೈತ್ಯ ವಾತಾಪಿ ಅದರ ಮೂಲಕ ಅಂದ್ರೆ ನೋಡಿ, ಕೆಟ್ಟ ಆಹಾರವನ್ನ ಸ್ವೀಕಾರ ಮಾಡಿದ ಕೂಡಲೇ ಅವನು ಹೇಗೆ ಒಳಗಡೆ ಸೇರ್ಕೊಂತಿದ್ನೋ ಹಾಗೆ ನಾವು ಇವತ್ತು ಕೆಟ್ಟ ಆಹಾರವನ್ನ ಸ್ವೀಕಾರ ಮಾಡೋದ್ರಿಂದ ಅವನೇನ್ ಮಾಡ್ತಿದ್ದ? ಈಗಿನ ಕಥೆಯಲ್ಲಿ ಕೇಳಿದ್ವಿ ನಾವು, ಅಣ್ಣ ಕೂಗಿದ ಕೂಡಲೇ ದೇಹವನ್ನ ಛಿದ್ರ ಛಿದ್ರ ಮಾಡಿ ಹೊರಗಡೆ ಬರ್ತಿದ್ದ. ಹಾಗೆ ಇವತ್ತು ನಾವು ತಿನ್ನುವಂತಹ ಅಶುದ್ಧವಾದ ಆಹಾರ ನಮ್ಮನ್ನ ಮೈಮರೆಯೋ ಹಾಗೆ ಮಾಡುತ್ತೆ. ಜೀವಂತವಾಗಿ ನಾವು ಬೆಳೆದಿದ್ದು ಬದುಕಿದ್ದು ಎಲ್ಲ ನಮ್ಮ ಮನಸ್ಸನ್ನ ಛಿದ್ರಗೊಳಿಸುವಂಥದ್ದು, ವಿಕಾರಗೊಳಿಸುವಂಥದ್ದು, ದೇವರಿಂದ ದೂರವಾಗಿಸುವಂಥದ್ದು. ಅದಕ್ಕೆ ಅಗಸ್ತ್ಯರ ಒಂದು ಸಂದೇಶವನ್ನು ನಾವು ತಿಳಿಬೇಕು. ಕೆಲವರಿಗೆ ಮಾತ್ರ ಜೀರ್ಣ ಆಗ್ಲಿಕ್ಕೆ ಸಾಧ್ಯ, ಎಲ್ರಿಗೂ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಮಗೆ ಶಾಸ್ತ್ರ ಹೇಳ್ತು, ನಿಮಗೆ ಜೀರ್ಣ ಆಗೋದಿಲ್ಲ. ಅದಕ್ಕೋಸ್ಕರ ಅಗಸ್ತ್ಯರು ಮಹಾಜ್ಞಾನಿಗಳು, ಅವರಿಗೆ ಆ ಶಕ್ತಿ ಇದೆ, ಭಗವಂತನ ಅನುಗ್ರಹ ತಡೆದುಕೊಂಡ್ರು. ಆದ್ರೆ ನಮಗೆ ಆ ಶಕ್ತಿ ಇಲ್ಲ. ಅದಕ್ಕೆ ಶಾಸ್ತ್ರ ಹೇಳ್ತು, ನಿಷಿದ್ಧವಾದ ಆಹಾರವನ್ನು ಬಿಟ್ಬಿಡ್ರಿ, ಶುದ್ಧವಾದ ದೇವರಿಗೆ ನೈವೇದ್ಯ ಮಾಡಿರುವಂತ ಆಹಾರವನ್ನ ಮಾತ್ರ ಸ್ವೀಕಾರ ಮಾಡ್ರಿ. ಇದು ನಾವು ಅಗಸ್ತ್ಯರಿಂದ ನಾವು ಕಂಡುಕೊಳ್ಳುವಂತಹ ಸಂದೇಶ. ಜೀರ್ಣ ಆಗಬೇಕು, ಅದು ಶುದ್ಧವಾದ ಆಹಾರ, ಅದರಿಂದ ಭಗವಂತನ ಅರಿವು ನಮಗೆ ಬರಲಿಕ್ಕೆ ಸಾಧ್ಯ. ಹಾಗಾಗಿ ಊಟ ಮಾಡುವಂತಹ ಸಂದರ್ಭದಲ್ಲಿ ಎಚ್ಚರವಾಗಿ ಶುದ್ಧವಾಗಿರುವಂತಹ ಆಹಾರವನ್ನೇ ಸ್ವೀಕಾರ ಮಾಡಬೇಕು. ಆಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ಬೆಲೆ ಉಳ್ಳಂಥದ್ದು, ಅರ್ಥ ಬರುವಂಥದ್ದು. ಇಲ್ಲ ಅಂದ್ರೆ ಎಲ್ಲವೂ ಅನರ್ಥ, ಎಲ್ಲವೂ ಅಪಾರ್ಥವಾಗಿರುವಂಥದ್ದು. ಹೀಗೆ ನಮಗೆ ಮಹಾಭಾರತ ಅನ್ನದ ಬಗ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದೆ.